ಶುಕ್ರವಾರದಂದು ಮಹಾಲಕ್ಷ್ಮಿಯನ್ನು ಪೂಜಿಸುವಾಗ ನೀವು ತಿಳಿಯದೆಯೇ ಮಾಡುವ ಒಂದು ಸಣ್ಣ ತಪ್ಪು ನಿಮ್ಮ ಜೀವನಕ್ಕೆ ದೊಡ್ಡ ಆಘಾತವನ್ನು ತರಬಹುದು ಮತ್ತು ಮನೆಯಲ್ಲಿದ್ದ ಸಮೃದ್ಧಿಯನ್ನು ನಾಶ ಮಾಡಬಹುದು. ಹಾಗಾಗಿ ನಿಮ್ಮ ಪೂಜೆ ಫಲ ನೀಡಬೇಕೆಂದರೆ ತಕ್ಷಣವೇ ಈ ಬದಲಾವಣೆಗಳನ್ನು ಮಾಡಿಕೊಳ್ಳಿ. ಪೂಜೆ ಎನ್ನುವುದು ಕೇವಲ ಭಕ್ತಿಯಲ್ಲ, ಅದೊಂದು ಶಕ್ತಿಯ ಸಂವಹನ. ನೀವು ತಮ್ನೇಲ್ನಲ್ಲಿ ನೋಡಿದಂತೆ ಲಕ್ಷ್ಮೀ ಪೂಜೆಯಲ್ಲಿ ದೀಪದ ಸ್ಥಾನ, ಕಲಶದ ದಿಕ್ಕು ಮತ್ತು ಅರ್ಪಿಸುವ ಹೂವುಗಳ ಬಗ್ಗೆ ಅನೇಕರು ತಪ್ಪು ಮಾಡುತ್ತಾರೆ. ಪೂಜಾ ಕೋಣೆಯಲ್ಲಿ ಕತ್ತಲೆ ಇದ್ದರೆ ಅಥವಾ ದೀಪದ ಜ್ಯೋತಿ ದಕ್ಷಿಣಾಭಿಮುಖವಾಗಿದ್ದರೆ ಅದು ದಾರಿದ್ರ್ಯ ಲಕ್ಷ್ಮಿಯನ್ನು ಆಹ್ವಾನಿಸಿದಂತೆ. ನೀವು ಮಾಡುವ ಮೊದಲ ಕೆಲಸವೆಂದರೆ ಶುಕ್ರವಾರದಂದು ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಹೊಸ್ತಿಲನ್ನು ತೊಳೆದು ಶುದ್ಧಗೊಳಿಸುವುದು. ಏಕೆಂದರೆ ಲಕ್ಷ್ಮಿಯು ಮನೆಯ ಒಳಗೆ ಬರುವ ಮುನ್ನ ಮೊದಲು ಹೊಸ್ತಿಲಲ್ಲಿ ನಿಲ್ಲುತ್ತಾಳೆ. ಹೊಸ್ತಿಲನ್ನು ಅಲಂಕರಿಸದೆ ನೇರವಾಗಿ ಪೂಜೆ ಮಾಡುವುದು ಅವಳನ್ನು ಅಪಮಾನಿಸಿದಂತೆ. ಸರಿಯಾದ ವಿಧಾನವೆಂದರೆ ಕಳಸವನ್ನು ಅಕ್ಕಿಯ ರಾಶಿಯ ಮೇಲೆ ಇರಿಸಿ, ಅದಕ್ಕೆ 5 ಎಲೆಗಳನ್ನು ಹಾಕಿ, ತೆಂಗಿನಕಾಯಿಯ ಜುಟ್ಟು ಮೇಲಿರುವಂತೆ ನೋಡುವುದು. ಇದು ಬ್ರಹ್ಮಾಂಡದ ಸಕಾರಾತ್ಮಕ ಶಕ್ತಿಯನ್ನು ನಿಮ್ಮ ಮನೆಯೊಳಗೆ ಸೆಳೆಯುವ ಆಂಟೆನಾದಂತೆ ಕೆಲಸ ಮಾಡುತ್ತದೆ. ನಿಮ್ಮ ಮನೆಯಲ್ಲಿ ಹಣದ ಹರಿವು ನಿಂತಿದ್ದರೆ ಈ ಕಳಸ ಸ್ಥಾಪನೆಯಲ್ಲಿ ನೀವು ಮಾಡುತ್ತಿರುವ ಸಣ್ಣ ದೋಷವೇ ಅದಕ್ಕೆ ಕಾರಣವಾಗಿರಬಹುದು. ಈ ಆಚರಣೆಯ ಹಿಂದೆ ಒಂದು ಗಹನವಾದ ಪುರಾಣ ಕಥೆಯಿದೆ. ಕ್ಷೀರಸಾಗರ ಮಥನದ ಸಮಯದಲ್ಲಿ ಲಕ್ಷ್ಮಿಗಿಂತ ಮೊದಲು ಜ್ಯೇಷ್ಠಾದೇವಿ ಅಥವಾ ದಾರಿದ್ರ್ಯ ಲಕ್ಷ್ಮಿ ಉದ್ಭವಿಸುತ್ತಾಳೆ. ಅವಳು ಎಲ್ಲಿ ಅಶುಚಿತ್ವವಿರುತ್ತದೆಯೋ, ಎಲ್ಲಿ ಪೂಜೆಯ ವಿಧಿವಿಧಾನಗಳಲ್ಲಿ ಗೊಂದಲವಿರುತ್ತದೆಯೋ ಅಲ್ಲಿ ನೆಲೆಸುತ್ತಾಳೆ. ದೇವತೆಗಳು ಲಕ್ಷ್ಮಿಯನ್ನು ಪ್ರಾರ್ಥಿಸಿದಾಗ ಆಕೆ ಹೇಳಿದ್ದು ಒಂದೇ ಮಾತು: ಯಾರು ನನ್ನನ್ನು ವಿಧಿಬದ್ಧವಾಗಿ ಅರಿಶಿನ ಕುಂಕುಮದಿಂದ ಅಲಂಕೃತವಾದ ಹೊಸ್ತಿಲು ಮತ್ತು ಪೂರ್ಣಕುಂಭದೊಂದಿಗೆ ಬರಮಾಡಿಕೊಳ್ಳುತ್ತಾರೋ ಅಲ್ಲಿ ನಾನು ಸ್ಥಿರವಾಗಿರುತ್ತೇನೆ. ಈ ಕಾರಣಕ್ಕಾಗಿಯೇ ವಿಧಿವಿಧಾನಗಳಲ್ಲಿ ತಪ್ಪಾದರೆ ಅದು ಪುಣ್ಯಕ್ಕೆ ಬದಲಾಗಿ ದೋಷವಾಗಿ ಪರಿಣಮಿಸುತ್ತದೆ. ನೀವು ಪೂಜೆ ಮಾಡುವಾಗ ಅರಿಶಿನವನ್ನು ಕಡ್ಡಾಯವಾಗಿ ಬಳಸಬೇಕು, ಏಕೆಂದರೆ ಅರಿಶಿನವು ಅಶುದ್ಧತೆಯನ್ನು ನಾಶ ಮಾಡುವ ಶಕ್ತಿ ಹೊಂದಿದೆ. ಅನೇಕರು ಪೂಜೆಯಲ್ಲಿ ಪ್ಲಾಸ್ಟಿಕ್ ಹೂವುಗಳನ್ನು ಬಳಸುತ್ತಾರೆ. ಇದು ದೊಡ್ಡ ತಪ್ಪು. ಜೀವಂತ ಶಕ್ತಿ ಇರುವ ನೈಸರ್ಗಿಕ ಹೂವುಗಳು ಮಾತ್ರ ದೇವತೆಯ ಆಕರ್ಷಣೆಗೆ ಶಕ್ತಿ ನೀಡುತ್ತವೆ. ಪೂಜೆಯ ಮಧ್ಯದಲ್ಲಿ ನೀವು ಗಮನಿಸಬೇಕಾದ ಇನ್ನೊಂದು ಮುಖ್ಯ ಅಂಶವೆಂದರೆ ಸಂಕಲ್ಪ. ಮನಸ್ಸಿನಲ್ಲಿ ಯಾವುದೇ ಗೊಂದಲವಿಲ್ಲದೆ ದೃಢವಾದ ನಂಬಿಕೆಯಿಂದ ಪೂಜೆ ಕುಳಿತುಕೊಳ್ಳಬೇಕು. ಆದಿ ಶಂಕರಾಚಾರ್ಯರು ಒಮ್ಮೆ ಒಬ್ಬ ಬಡ ಮಹಿಳೆಯ ಮನೆಗೆ ಹೋದಾಗ ಆಕೆಯ ಬಳಿ ಕೇವಲ ಒಂದು ಒಣಗಿದ ನೆಲ್ಲಿಕಾಯಿ ಇತ್ತು. ಆದರೆ ಆಕೆ ಅದನ್ನು ಪೂರ್ಣ ಭಕ್ತಿಯಿಂದ ಅರ್ಪಿಸಿದಳು. ಆಕೆಯ ಆ ನಿರ್ಮಲವಾದ ಅರ್ಪಣೆಗೆ ಮೆಚ್ಚಿ ಶಂಕರಾಚಾರ್ಯರು ಕನಕಧಾರಾ ಸ್ತೋತ್ರ ಪಠಿಸಿದಾಗ ಮಹಾಲಕ್ಷ್ಮಿಯು ಅಲ್ಲಿ ಚಿನ್ನದ ನೆಲ್ಲಿಕಾಯಿಗಳ ಮಳೆಯನ್ನೇ ಸುರಿಸಿದಳು. ಇಲ್ಲಿ ಆ ಮಹಿಳೆ ಮಾಡಿದ್ದು ವಿಧಿಬದ್ಧವಾದ ಸಮರ್ಪಣೆ. ನಿಮ್ಮ ಮನೆಯಲ್ಲೂ ಅಷ್ಟೇ, ನೀವು ಅರ್ಪಿಸುವ ನೈವೇದ್ಯ ಹಾಲಿನಿಂದ ಮಾಡಿದ ಬಿಳಿ ಬಣ್ಣದ ಪದಾರ್ಥವಾಗಿರಲಿ, ಏಕೆಂದರೆ ಶುಕ್ರಗ್ರಹಕ್ಕೆ ಬಿಳಿ ಬಣ್ಣದ ವಸ್ತುಗಳು ಅತಿ ಪ್ರಿಯ. ಇದು ನಿಮ್ಮ ಜಾತಕದಲ್ಲಿರುವ ಆರ್ಥಿಕ ದೋಷಗಳನ್ನು ಸರಿಪಡಿಸಿ ಶೀಘ್ರದಲ್ಲೇ ಧನಲಾಭವಾಗುವಂತೆ ಮಾಡುತ್ತದೆ. ನಿಮ್ಮ ಪೂಜೆಯು ಪರಿಪೂರ್ಣವಾಗಲು ಅಂತಿಮವಾಗಿ ಕರ್ಪೂರದ ಆರತಿ ಅತ್ಯಗತ್ಯ. ಕರ್ಪೂರವು ಹೇಗೆ ಉರಿದು ಇಲ್ಲದಂತಾಗುತ್ತದೆಯೋ ಹಾಗೆಯೇ ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ಮತ್ತು ಸಾಲದ ಬಾಧೆಗಳು ಸುಟ್ಟು ಭಸ್ಮವಾಗುತ್ತವೆ ಎಂಬ ಭಾವನೆ ನಿಮ್ಮಲ್ಲಿರಲಿ. ಪೂಜೆಯ ನಂತರ ಅಕ್ಕಪಕ್ಕದ ಸುಮಂಗಲಿಯರಿಗೆ ತಾಂಬೂಲ ನೀಡುವುದು ಮಹಾಲಕ್ಷ್ಮಿಗೆ ನೀಡುವ ಅತ್ಯುನ್ನತ ಗೌರವ. ಇದು ಪ್ರೇಕ್ಷಕರಿಗೆ ಕೇವಲ ಮಾಹಿತಿಯಲ್ಲ, ಬದಲಾಗಿ ಅನುಭವ. ನೀವು ಈ ರೀತಿ 11 ಶುಕ್ರವಾರಗಳ ಕಾಲ ಪಾಲಿಸಿದರೆ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನೀವೇ ನಂಬಲು ಸಾಧ್ಯವಾಗುವುದಿಲ್ಲ. ತಪ್ಪು ವಿಧಾನದಿಂದ ಪೂಜೆ ಮಾಡಿ ಸಂಕಷ್ಟಕ್ಕೆ ಸಿಲುಕುವ ಬದಲು ಶಾಸ್ತ್ರೋಕ್ತವಾದ ಈ ಸರಳ ಹಂತಗಳನ್ನು ಅನುಸರಿಸಿ ನಿಮ್ಮ ಮನೆಯನ್ನು ಸುಖ ಸಂಪತ್ತಿನ ಆಗರವನ್ನಾಗಿ ಮಾಡಿಕೊಳ್ಳಿ. ಪ್ರತಿ ಹಂತದಲ್ಲೂ ನೀವು ಲಕ್ಷ್ಮಿಯನ್ನು ಕೇವಲ ವಿಗ್ರಹವಾಗಿ ನೋಡದೆ ನಿಮ್ಮ ಮನೆಯ ಶಕ್ತಿಯಾಗಿ ಭಾವಿಸಿದಾಗ ಮಾತ್ರ ಈ ಪವಾಡಗಳು ಸಂಭವಿಸುತ್ತವೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ ನಂತರ ನಿಮಗೆ ಆದ ಸಕಾರಾತ್ಮಕ ಅನುಭವಗಳೇನು? ಅಥವಾ ಈ ವಿಧಾನದಲ್ಲಿ ನಿಮಗೆ ಯಾವುದಾದರೂ ಸಂಶಯಗಳಿವೆಯೇ? ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಇತರರಿಗೂ ಉಪಯುಕ್ತವಾಗಲಿ ಎಂದು ಬಯಸಿದರೆ ಈಗಲೇ ಶೇರ್ ಮಾಡಿ. ದೈವಿಕ ರಹಸ್ಯಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಿರಲಿ.